ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ದಯಾವಂತ ಕೃಪಾವಂತ ಸದ್ಗುರುರಾಯ, ಅನನ್ಯ ಭಾವೇ ಶರಣ ಆಲೋ ಮೀ ಪಾಯ, ಭವ ಭ್ರಮಾತುನಿ ಕಾಡಿತ್ವರೇಯ ದೀನಾಶಿ, ನಮಸ್ಕಾರ ಕರಿತೋ ತುಜಾ ಪಾದುಕಾಸಿ, ಮತಿಹೀನ ಪರದೇಸಿ ಮೀ ಏಕ ಆಹೆ, ತುಜವೀನ ಜಗಿ ಕೋನಿ ಪ್ರೇಮೇನ ಪಾಹೆ, ಜನನಿ ಜನಕ ಇಷ್ಟಬಂಧು ತೂ ಮಜಸಿ, ನಮಸ್ಕಾರ ಕರಿತೋ ತುझा ಪಾದುಕಾಸಿ. ಕಿತಿ ದಿವಸ ಗಾವು ಹೇ ಸಂಸಾರ ಗಾನೆ, ತುಜವೀನ ಕೋನು ಚುಕವೀಲ ಪೇನೆ, ನಕೋ ದೂರ ಲೋಟೋ ಚರಣಿ ತಾರಾದೇ ಮಜಸಿ, ನಮಸ್ಕಾರ ಕರಿತೋ ತುझा ಪಾದುಕಾಸಿ. ಸ್ವರ್ಣಾಸಿ ಸೋಡೋನ ಕಾಂತಿ ನ ರಾಹಿ, ಸುಮನಾಸಿ ನ ಸೋಡಿ ಸುವಾಸ ಪಾಹಿ, ತೈಸಾ ಮೀ ರಾಹಿನ ನಿರಂತರ ತುಜಾ ಸೇವೇಸಿ, ನಮಸ್ಕಾರ ಕರಿತೋ ತುಜಾ ಪಾದುಕಾಸಿ ಅಂಥೇಳಿ ಸಿದ್ಧಾರೂಢ ಅಪ್ಪನ ಪಾದುಕೆಗಳನ್ನು ಕುರಿತು ಕಲಾವತಿ ಆಯಿಯವರು ಬಹಳ ಸುಂದರವಾಗಿ ಶ್ಲೋಕವನ್ನು ರಚನೆ ಮಾಡಿದರು. ದಯಾವಂತ ಕೃಪಾವಂತ ಸದ್ಗುರುನಾಥ, ಅನನ್ಯ ಭಾವದಿಂದ ನಿನ್ನ ಶ್ರೀಚರಣಗಳಿಗೆ ನಾ ಶರಣನಾದೆ, ನನ್ನನ್ನು ಅನುಗ್ರಹಿಸು ತಂದೆ ಅಂತ ಸಿದ್ಧಾರೂಢಪ್ಪನ ಹಂತೇಕ ಪ್ರಾರ್ಥನೆ ಮಾಡಿದರು. ಮತಿಹೀನನಿದ್ದೇನೆ, ಪರದೇಶಿ ಇದ್ದೇನಪ್ಪ ನಾನು. ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನ ಅದಿಯಪ್ಪ ಸಿದ್ಧಾರೂಢ. ನಿನ್ನ ಪಾದಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ ಸದ್ಗುರುನಾಥ. ಇನ್ನೂ ಎಷ್ಟು ದಿವಸ ಈ ಸಂಸಾರದ ಗಾಯನವನ್ನು ಹಾಡುವುದು ತಂದೆ? ಆದಷ್ಟು ಬೇಗನೆ ಇದೆಲ್ಲ ಬಂಧನವನ್ನು ಬಿಡಿಸಿ ನಿನ್ನಲ್ಲಿಯೇ ನನ್ನನ್ನು ಕೂಡಿಸಿಕೋ ಸದ್ಗುರುನಾಥ. ನಿನ್ನ ಪಾದಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ.
ಸುಗಂಧ ಹೆಂಗ ಹೂವನ್ನು ಬಿಟ್ಟ ಇಲ್ಲ, ಕಾಂತಿ ಪ್ರಭೆ ಹೆಂಗ ಬಂಗಾರವನ್ನು ಬಿಟ್ಟ ಇಲ್ಲ, ಹಂಗ ಯಾವಾಗಲೂ ನಿನ್ನ ಜೊತೆನ ಇರ್ತೇನೆ ತಂದೆ, ಆ ಭಾಗ್ಯವನ್ನು ಅನುಗ್ರಹಿಸು. ನಿನ್ನ ಪಾದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮನಗಳು ಸದ್ಗುರುನಾಥ ಅಂಥೇಳಿ ಭಾಳ ಸುಂದರವಾಗಿ ಸಿದ್ಧಾರೂಢ ಸದ್ಗುರುವಿನ ಪಾದುಕೆಗಳನ್ನು ಕುರಿತು ಹೇಳಿದರು. ಸಿದ್ಧಾರೂಢಪ್ಪನ ಪಾದುಕೆ ಅಂದ್ರೆ ಸಾಮಾನ್ಯವಲ್ಲ. ಎಷ್ಟೋ ಜನ್ಮದ ಪುಣ್ಯವಿದ್ದಾಗ ಆ ಸದ್ಗುರುನಾಥನ ಪಾದುಕೆ ನಮ್ಮ ತಲೆ ಮೇಲೆ ಬರ್ತೈತಿ. ಅಂತಹ ಸಿದ್ಧಾರೂಢಪ್ಪ ಜಾತ್ರಾ ಮಹೋತ್ಸವದ ಸಂಭ್ರಮದಲ್ಲಿ ಇವತ್ತು ಅದಾನ. ಶಿವರಾತ್ರಿಯ ಸಪ್ತಾಹ ಆರಂಭ ಆಗೈತಿ. ಇವತ್ತು ಐದನೆಯ ದಿವಸ. ಎಷ್ಟೊಂದು ಭಕ್ತರಲ್ಲಿ ಉತ್ಸಾಹ, ಹುಮ್ಮಸ್ಸು, ಪ್ರೀತಿ ಆ ಅಪ್ಪನ ಮ್ಯಾಲಂತ. ಎಷ್ಟು ಜನ ಬಂದ ಆ ಸದ್ಗುರುನಾಥನ ಮಠದ ಅಂಗಳವನ್ನು ಸ್ವಚ್ಛ ಮಾಡ್ತಾರೆ. ಎಷ್ಟು ಜನ ಭಕ್ತರು ಅಪ್ಪನ ದೇವಸ್ಥಾನವನ್ನು ಅಲಂಕಾರ ಮಾಡ್ತಾರೆ. ಎಷ್ಟು ಜನ ಭಕ್ತರು ಅಪ್ಪನಿಗೆ ಅಭಿಷೇಕವನ್ನು ಮಾಡ್ತಾರೆ. ಎಷ್ಟು ಜನ ಭಕ್ತರು ಅಪ್ಪನಿಗೆ ಅಲಂಕಾರ ಸೇವೆಯನ್ನು ಮಾಡ್ತಾರೆ. ಎಷ್ಟು ಜನ ಭಕ್ತರು ನಮ್ಮಪ್ಪನ ಗುಡಿಯೊಳಗೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ತಾರೆ. ಬೆಳಗಾತಪ ಅಂದ್ರೆ ಎಷ್ಟು ಜನ ಕೈಯೊಳಗೆ ತುಂಬಿದ ಆರತಿಯನ್ನು ಹಿಡ್ಕೊಂಡು ಬಂದು ನಮ್ಮಪ್ಪನ ಮುಂದೆ ನಿಂತ ಆರತಿಯನ್ನು ಮಾಡ್ತಾರೆ. ಎಷ್ಟು ಜನ ಭಕ್ತರು ನಮ್ಮಪ್ಪನ ಸನ್ನಿಧಾನದೊಳಗೆ ಪ್ರಸಾದ ಸೇವೆಯನ್ನು ಮಾಡಿಸ್ತಾರೆ. ಎಷ್ಟು ಜನ ಭಕ್ತರು ಅಡುಗೆ ಮನೆಯೊಳಗೆ ಹಗಲಿ ರಾತ್ರಿ ನಿಂತು ಅಪ್ಪನ ಸೇವೆಯನ್ನು ಮಾಡ್ತಾರೆ. ಈ ಆನಂದ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ, ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಒಂದು ಸಾರಿ ಆ ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗಿ ನಿಂತು ಬಿಟ್ರೆ ಇವತ್ತು ನಮ್ಮ ಜನ್ಮ ಸಾರ್ಥಕ ಆತಪ್ಪ ಅಂತ ಅನಿಸ್ಬಿಡ್ತೈತಿ. ಅದನ್ನು ಅನುಭವಿಸ್ಬೇಕ್ರಿ, ಅನುಭವಿಸ್ಬೇಕು. ನೀವೆಷ್ಟು ಜನ ಅಪ್ಪನ ಹಂತೇಕ ಭಜನೆ ಮಾಡ್ತೀರಿ ಕೈಲಾಸ ಮಂಟಪದೊಳಗೆ, ಅಪ್ಪನ ಸಮಾಧಿ ಮಂದಿರದ ಮುಂದೆ ನೀವೆಷ್ಟು ಪುಣ್ಯ ಮಾಡಿದಿರಿ ಅಂತ. ಹೆಣ್ಮಕ್ಳು ಆರತಿ ಹಿಡ್ಕೊಂಡು ಬರ್ತೀರಿ ಅಪ್ಪನಂತೇಕ, ನೀವೆಷ್ಟು ಪುಣ್ಯ ಮಾಡಿದಿರಿ.
ಅಪ್ಪನಿಗೆ ಎಷ್ಟು ಚಂದ ಅಲಂಕಾರವನ್ನು ಮಾಡ್ತೀರಿ, ನೀವೆಷ್ಟು ಪುಣ್ಯ ಮಾಡಿದಿರಿ. ಕೊಳ್ಳಾಗ ತಂಬೂರಿಯನ್ನು ಹಾಕೊಂಡು ತೊಂಬತ್ತು ವರ್ಷದಿಂದ ಓಂ ನಮಃ ಶಿವಾಯ ಮಹಾಮಂತ್ರ ಜಪಿಸ್ತೀರಿ ಪೂಜ್ಯರು. ನೀವೆಷ್ಟು ಜನ್ಮದ ಪುಣ್ಯ ಮಾಡಿದಿರಿ ಯಾರು ಗೊತ್ತಾ? ಅಪ್ಪನ ಗುಡಿಯೊಳಗೆ ಹುಟ್ಟಿದಂಥ ಗಿಡಗಳು ಎಷ್ಟು ಪುಣ್ಯ ಮಾಡಿದವು ಯಾರು ಗೊತ್ತಾ? ಅಪ್ಪನ ಪಾದಕ್ಕೆ ಅರ್ಪಿತವಾಗುವಂಥ ಹೂವು ಪತ್ರಿ ಎಷ್ಟು ಪುಣ್ಯ ಮಾಡಿದವು ಯಾರು ಗೊತ್ತಾ? ಅಂಥ ನಮ್ಮಪ್ಪನ್ನ ಮರಿಬ್ಯಾಡ್ರಿ, ಯಾರೂ ಮರಿಬ್ಯಾಡ್ರಿ. ಅವನೊಳಗಿದ್ದಂಥ ಆನಂದವನ್ನು ನನ್ನ ಜೀವನದೊಳಗೆ ಎಲ್ಲೂ ಅನುಭವಿಸ್ಲಿಲ್ಲ, ಎಲ್ಲೂ ಅನುಭವಿಸ್ಲಿಲ್ಲ. ಎಷ್ಟು ದೊಡ್ಡ ಮದೀಪ ಸದ್ಗುರುನಾಥ ಸಿದ್ಧಾರೂಢ. ನಿನ್ನ ಗುಣಗಾನ ಮಾಡುವಾಗ ನಿನ್ನ ಜೊಡೆ ಇದ್ದಂಥ ಅನುಭವ ನನಗಾಕೈತು ಅಪ್ಪ, ಆಕೈತಿ ಸದ್ಗುರುನಾಥ. ಎಂತೆಂಥ ಭಕ್ತರಪ್ಪ ನಿನಗೆ, ಎಂತೆಂಥ ಭಕ್ತರು. ನಿನ್ನ ಪಾದಕ್ಕೆ ನಮಸ್ಕಾರ ಅಲ್ಲ, ನಿನ್ನ ಭಕ್ತರ ಪಾದಕ್ಕೆ ನಮಸ್ಕಾರಪ್ಪ ತಂದೆ, ನಮಸ್ಕಾರ. ನಿನ್ನ ಭಕ್ತರು ಭಾಳ ದೊಡ್ಡವರದರಪ್ಪ ತಂದೆ, ಭಾಳ ದೊಡ್ಡವರದಾರ. ಬೇರೆ ಸ್ವರ್ಗ ಇಲ್ಲ ಇಲ್ಲ ಜಗತ್ತಿನೊಳಗೆ ಬೇರೆ ಸ್ವರ್ಗ ಇಲ್ಲ. ಇದಕ್ಕಿಂತ ದೊಡ್ಡ ಸ್ವರ್ಗ ಮತ್ತೊಂದಿಲ್ಲ, ಬೇರೆ ಸ್ವರ್ಗನೇ ಇಲ್ಲ. ಹಾಂ, ಹಿರೇಕೆರೂರದ ಭಕ್ತರ ಬನ್ನಿ. ಸಿದ್ಧಾರೂಢಪ್ಪ ಹೋಗಿ ಧ್ಯಾನ ಮಾಡಿ ಬಂದಂತಹ ಕಣಿವೆ ಸಿದ್ಧಗಿರಿಗೆ ಹೋಗಿ, ಹಾವೇರಿ ಜಿಲ್ಲಾ ರಟ್ಟಿಹಳ್ಳಿ ತಾಲೂಕಿನೊಳಗೆ ಇರುವಂತಹ ರಟ್ಟಿಹಳ್ಳಿ ಹಂತಕ್ಕಿರುವಂತಹ ಕಣಿವೆ ಸಿದ್ಧಗಿರಿಗೆ ಹೋಗಿ ಬಂದ್ವಿ ಅಂತ ಹೇಳಿದರು. ನೀವು ಪುಣ್ಯಾತ್ಮರು. ಒಂದೊಂದು ಹಳ್ಳಿ ಒಳಗೆ ಸಿದ್ಧಾರೂಢ ಮಠ ಬಿಡ್ರಿ, ಒಂದೊಂದು ಹಳ್ಳಿ ಒಳಗೆ ಒಂದೊಂದು ಮಠ ಮಾಡಿಕೊಂಡು ಎಂತೆಂಥ ಬಡವರು ಇರ್ತಾರ, ಆದ್ರೂ ಎಷ್ಟು ಪ್ರೀತಿಯಿಂದ ಅಪ್ಪನ ಹೆಸರ ಮೇಲೆ ಪ್ರಸಾದ ಮಾಡಿಸ್ತಾರ. ನೀವೆಲ್ಲರೂ ಧನ್ಯರು, ಧನ್ಯರು, ಧನ್ಯರು. ನಿಮ್ಮೂರಾಗನ ಇದ್ದಕ್ಯಾರ, ನಿಮ್ಮ ಮನೆ ಒಳಗನ ಇದ್ದಕ್ಯಾರ ಅಪ್ಪನ ಸೇವಾ ಮಾಡ್ತಿರಲ್ಲ, ನೀವೆಲ್ಲರೂ ಧನ್ಯರು. ನೀವು ಬಹಳ ಜನ್ಮದ ಪುಣ್ಯ ಮಾಡಿದಿರಂತೇಳಿ ತಿಳ್ಕೊಂಡು ನಿಮಗೆ ಆ ಭಾಗ್ಯ ಸಿಕ್ಕೈತಿ. ಸಿದ್ಧಾರೂಢನ ಸ್ಮರಣೆ ಮಾಡುವ ಭಾಗ್ಯ, ಸಿದ್ಧಾರೂಢನನ್ನು ಪೂಜೆ ಮಾಡುವ ಭಾಗ್ಯ, ಸಿದ್ಧಾರೂಢನ ಹೆಸರಿನ ಮೇಲೆ ಅನ್ನದಾನವನ್ನು ಮಾಡುವ ಭಾಗ್ಯ ನಿಮಗೆ ಸಿಕ್ಕೈತಿ. ಬಹಳ ಜನ್ಮದ ಪುಣ್ಯ ಮಾಡಿದಿರಿ.
ಅನುಕೂಲ ಆತಪ್ಪ ಅಂದ್ರೆ ಇಪ್ಪತ್ತೇಳನೇ ತಾರೀಕಿಗೆ ನೀವು ಇದ್ದಲ್ಲಿನ ಅಜ್ಜನ ಹೆಸರಿನ ಮೇಲೆ ನಾಲ್ಕು ಮಂದಿಗೆ ಪ್ರಸಾದ ಉಣಿಸ್ರಿ. ನಿಮ್ಮ ಊರಾಗನ ಇರುವಲ್ರಿಕ್ಕ, ಅಜ್ಜನ ಹೆಸರಿನ ಮೇಲೆ ನಾಲ್ಕು ಮಂದಿಗೆ ಪ್ರಸಾದ ಉಣಿಸ್ರಿ. ಒಂದನೇ ತಾರೀಕು ಕೌದಿ ಪೂಜಾ ದಿವಸ ನಿಮಗೆ ಅನುಕೂಲ ಆತಪ್ಪ ಅಂದ್ರೆ ನಾಲ್ಕು ಮಂದಿ ಹಸದವ್ರಿಗೆ ಊಟಕ್ಕೂ ಕೊಡ್ರಿ. ಬಡವರದ್ದವ್ರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ರಪ್ಪ. ಬಡವರಿದ್ರಪ್ಪ ಅಂದ್ರೆ ನಿಮ್ಮ ಹಂತಕ್ಕೆ ಹತ್ತು ರೂಪಾಯಿ ಇತ್ತಂದ್ರೆ ಅವ್ರಿಗೆ ಹತ್ತು ರೂಪಾಯಿದೊಳಗೆ ಒಂದು ಬಿಸ್ಕಿಟ್ ಪ್ಯಾಕೆಟ್ ಕೊಡಿಸ್ಬಿಡ್ರಪ್ಪ. ಅಜ್ಜ ನಿಮ್ಮ ಹಂತಕ್ಕೆ ಬರ್ತಾನ. ಅಜ್ಜ ಬರೀ ಅದನ್ನು ಹೇಳಿದಾನ, ಬಡವರಿಗೆ ಸಹಾಯ ಮಾಡ್ರಪ್ಪ, ದೀನ ದಲಿತರಿಗೆ ಉದ್ಧಾರ ಮಾಡ್ರಪ್ಪ, ಅನ್ನದಾನ ಮಾಡ್ರಪ್ಪ ಅಂತ ಹೇಳಿದಾನ. ಅವನ ಜಾತ್ರೆ ದಿವಸ, ಅವನ ಕೌದಿ ಪೂಜಾ ದಿವಸ ಅನ್ನದಾನವನ್ನು ಹಂಚ್ರಿ, ಬಡವರಿಗೆ ಒಂದೆರಡು ಬಟ್ಟೆ ಕೊಡಿಸ್ರಿ, ಬಡವರಿಗೆ ಒಂದು ಕಿಲೋ ಅಕ್ಕಿ ಕೊಡಿಸ್ರಿಪ್ಪ, ಉದ್ಧಾರಾಗಿ ಹೋಗ್ತೀರಿ ಅಂತ ಹೇಳಿ ಸಿದ್ಧಾರೂಢಪ್ಪ ಹೇಳಿದಾನ. ಅಂಥ ಒಂದು ಸಿದ್ಧಾರೂಢ ಸಿಗುವುದಿಲ್ಲ. ಈ ಜನ್ಮದೊಳಗೆ ಸಿಕ್ಕಾನ ನಮಗೆ. ಈ ಜನ್ಮ ಮತ್ತು ಸಿಗುತ್ತೈತೋ ಇಲ್ಲೋ ಗೊತ್ತಿಲ್ಲ, ಮತ್ತು ಹೊಳ್ಳಿ ನಾವು ಏನಾಗಿ ಹುಟ್ಟುತ್ತೀವೋ ನಮಗೆ ಗೊತ್ತಿಲ್ಲ. ಈಗ ಹುಟ್ಟಿದೇವಿ, ಈಗಿಂದಷ್ಟ ವಿಚಾರ ಮಾಡೋಣ. ಅಪ್ಪ ಸಿಕ್ಕಾನ, ಈಗಿಂದಷ್ಟ ವಿಚಾರ ಮಾಡೋಣ. ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡೋಣ. ನಾ ಸ್ವತಃ ಹೇಳ್ತೇನೆ ನಿಮಗೆ, ನನ್ನ ಹತ್ರ ಬೇಕಾದ ಇದ್ದಿದ್ದನ್ನು ಆದಷ್ಟು ಮಂದಿಗೆ ಹಂಚಿಬಿಟ್ಟಿದ್ದೇನೆ ಇವತ್ತಿನ ಮಟಾನೂ ಸಹಿತ. ನನಗಾಗಿ ಅಂಥೇಳಿ ಏನೂ ಇಟ್ಕೊಂಡಿಲ್ಲ. ನಾ ಹೆಂಗೆ ಹಂಚಿದನೋ ಹಂಗೆ ನಮ್ಮಪ್ಪ ನನಗೆ ಕೊಟ್ಟಾನ. ಏನು ಬೇಡಿದನೋ ಅದನ್ನು ಕೊಟ್ಟಾನ. ಕಷ್ಟ ಕಾಲದೊಳಗೆ ಬಂದು ಕೈ ಹಿಡಿದು ಎತ್ತಿ ಕಾಪಾಡಿದಾನ. ನನಗ ಆದಂಥ ಅನುಭವ. ಹೆದರಬೇಡೋ, ನಾ ನಿನ್ನ ಮ್ಯಾಲೆ ಅದೇನಿ, ನಿನ್ನ ಒಳಗ ನಾ ಅದೇನಿ ಅಂಥೇಳಿ ಕಾರ ಸಿದ್ಧಾರೂಢಪ್ಪ ಹೇಳಿದ ಹಂಗೆ ಮಾಡಿದಾನ. ಅದಕ್ಕೆ ನನ್ನ ಅನುಭವ ನಿಮಗೆ ಹೇಳಾಕತ್ತೇನೆ. ಈ ಆನಂದ ಸಿಗುವುದಿಲ್ಲ, ಈ ಸದ್ಗುರುನಾಥ ಮತ್ತು ಸಿಗುವುದಿಲ್ಲ. ಸಿಕ್ಕಾನಂದ್ರೆ ಬಿಡಬಾರ್ದು, ಗಾಳಿ ಬಿಟ್ಟಾಗ ತೂರ್ಕೋಬೇಕಂತಾರಲ್ಲ ಹಂಗೆ. ಅಜ್ಜನ ಪಾದುಕೆ ಅಂದ್ರೆ ಸಾಮಾನ್ಯವಲ್ಲ. ಅಜ್ಜ ಎಷ್ಟು ದೊಡ್ಡವದಾನಂತ, ಅವನನ್ನು ಎಷ್ಟು ಗುಣಗಾನ ಮಾಡುವುದು. ಸಿದ್ಧಾರೂಢ ಅಂತಂದುಬಿಟ್ರೆ ಕಣ್ಣಾಗ ನೀರು ತುಂಬಿ ಬಿಡ್ತೈತಿ. ಸಿದ್ಧಾರೂಢನ ಗುಣಗಾನವನ್ನು ಮಾಡುವಾಗ ಮೈಯಾಗೇನೋ ಒಂದು ಹುಮ್ಮಸ್ಸ ಉಕ್ಕಿ ಬರ್ತೈತಿ. ಅಂತಹ ಸಿದ್ಧಾರೂಢಪ್ಪ ನಮಗೆ ಸಿಕ್ಕಾನ, ಅವನ ಸೇವಾ ಮಾಡೋನು, ಅವ ಹೇಳಿದ್ದ ಮಾರ್ಗದೊಳಗೆ ನಡ್ಕೊಳ್ಳೋನು.
ಯಾರನ್ನೂ ನಿಂದ ಮಾಡೋದು ಬೇಡ, ಯಾರಿಗೂ ತೆಗಳೋದು ಬೇಡ, ಅವರ ಮನಸ್ಸು ನೋಸುವಂಗೆ ಯಾರಿಗೂ ನಡ್ಕೊಳ್ಳೋದು ಬೇಡ. ನಮ್ಮ ವೈರಿಗಳು ಇದ್ದರೂ ಸಹಿತ ಅವರನ್ನು ಪ್ರೀತಿ ಮಾಡೋದನ್ನು ಕಲ್ಕೊಂಡಿಪ್ಪ ಅಂದ್ರೆ ಅಪ್ಪ ನಮ್ಮ ಮೇಲೆ ಖುಷಿ ಆಗ್ತಾನೆ, ನಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಹುಬ್ಬಳ್ಳಿಯಾಗ ಒಬ್ಬ ಹೆಣ್ಮಗಳು ಭಾಳ ಸರಿ ಹೇಳೀನಿ ನಿಮಗೆ, ಮಕ್ಕಳಾಗಿದ್ದಿಲ್ಲ, ಮದುವೆಯಾಗಿ ಹತ್ತು ಹನ್ನೆರಡು ವರ್ಷ ಆಗಿತ್ತು. ದಿನಾ ಸಿದ್ಧಾರೂಢಪ್ಪನ ಮಠಕ್ಕೆ ಬರ್ತಿದ್ಲು. ಅಪ್ಪನ ಮಠದಾಗ ಸೇವಾ ಮಾಡಿ ಆನಂದ ಪಟ್ಟು ಹೋಗ್ತಿದ್ಲು. ಮನೆಯಿಂದ ಬರುವಾಗ ಅನ್ಕೋತ ಬರ್ತಿದ್ಲಕ್ಕಿ, ಇವತ್ತು ಬಿಡೋದು ಬೇಡ, ಇವತ್ತು ಅಪ್ಪನ ಪಾದ ಗಟ್ಟಿಯಾಗಿ ಹಿಡಿದು ನನಗೆ ಯಾಕೆ ಮಕ್ಕಳನ್ನು ಕೊಟ್ಟಿಲ್ಲ, ನನ್ನನ್ನು ಬಂಜಿಯಾಗಿ ಯಾಕೆ ಮಾಡಿದಿ, ನನಗೆ ಆಶೀರ್ವದಿಸು ಅಂತ ಹೇಳಿಕಾರ ಅವನು ಬೇಡಿಕೊಳ್ಳಬೇಕಂತ ಬರ್ತಿದ್ಲು. ಆದ್ರೆ ಅಪ್ಪನ ಮಟ್ಟಕ್ಕೆ ಬರಗುಡ್ದ ಮನುಷ್ಯನಾಗ ವಿಚಾರ ಮಾಡ್ತಿದ್ಲು, ಇಂತಹ ಕೈಲಾಸಪತಿಯಾದಂಥ ಶಂಕರನ ಹಂತೇಕ ಕ್ಷುಲ್ಲಕವಾದಂಥ ಒಂದು ಮಗನ ಬೇಡೋದ ಬ್ಯಾಡಂತಿದ್ಲಕ್ಕಿ. ಇದ ಗುರುಸ್ಥಾನದ ಮಹಿಮೆ ಅನ್ನೋದು. ಗುರು ಇದ್ದಲ್ಲಿ ಹೋದ್ರೆ ನಮ್ಮ ಆಸೆಗಳ ಹಿಂಗೆ ಹೋಗಿಬಿಡ್ತಾವೆ ಅಂದ್ರೆ ಅವನನ್ನು ನೋಡಿದ ಕೂಡಲೇ ಅಷ್ಟೊಂದು ಸಂತೃಪ್ತಿ ಮನುಷ್ಯನ್ಯಾಗ ತನ್ನಷ್ಟಕ್ಕೆ ತಾನ ಆಗಿಬಿಡ್ತೈತಿ. ದರ್ಶನ ಮಾತ್ರದಿಂದ ಪಾಪಕ್ಷಯನವಾಗಿ ಹೋಗಿಬಿಡ್ತೈತಿ. ಆವಾಗ ಎಷ್ಟೋ ದಿನ ಹೋತು. ಒಂದು ದಿವಸ ಸಿದ್ಧಾರೂಢಪ್ಪನ ತನ್ನ ಮನೆಗೆ ಪ್ರಸಾದಕ್ಕೆ ಕರಿಬೇಕಂತ ಹೇಳಿ, ಯಪ್ಪ ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ತೀರ್ಯಾ ಅಂತ ಅಂದ್ಲು. ಬರ್ತೀಯಾ ಅಂತ ಯಾಕೆ ಕೇಳ್ತೀವ ಮಗಳ, ಬರ್ತೀನಿ, ನೀ ಎಂದು ಹೇಳ ಅವತ್ತ ಬರ್ತೀನಿ ಅಂದ್ರೆ ಸಿದ್ಧಾರೂಢರು. ಯಪ್ಪ ನಾಳೆ ಬಂದುಬಿಡ ನಮ್ಮ ಮನೆಗೆ ಆತಂದ್ರೆ ಸಿದ್ಧಾರೂಢರು. ಮರನೇ ದಿನ ಭಕ್ತರನ್ನು ಕರ್ಕೊಂಡು ಆಕಿ ಮನೆಗೆ ಹೋದರು. ಅಪ್ಪ ಅವರು ಬಂದ ಕೂಡಲೇ ನನಗೆ ಮಕ್ಕಳನ್ನ ಕೊಡಪ್ಪ ಅಂತ ಬೇಡಬೇಕಂದಳು. ಆದ್ರೆ ಮತ್ತೆ ಬಿಟ್ಲು. ಅಪ್ಪವ್ರದ್ದು ಪಾದ ಪೂಜೆ ಮಾಡಿದಳು. ಅಪ್ಪವ್ರಿಗೆ ಊಟಕ್ಕೆ ನೀಡಿದ್ಲು. ಆನಂದದಿಂದ ಎಲ್ಲ ಭಕ್ತರ ಜೋಡಿ ಮಾತಾಡ್ಕೋತ, ಸ್ವಂತ ಮಗಳ ಜೋಡಿ ಮಾತಾಡ್ದಂಗೆ ಅಕ್ಕಿ ಜೋಡಿನೂ ಮಾತಾಡ್ಕೋತ ಊಟ ಮಾಡಕತ್ತಾರ. ಈಗರೆ ನಮ್ಮ ಅಪ್ಪನ ಹಂತಕ್ಕೆ ಬೇಡಬೇಕು ಅಂತ ಮನುಷ್ಯನ್ಯಾಗ ಮಾಡ್ತಾಳ, ಆದ್ರೂ ಸಹಿತ ಮನಸ್ಸು ಹಿಂಜರಿಯಾಕತ್ತೈತಿ.
ಒಂದು ತಾಸು ಹೋತ್ರಿ, ಸಿದ್ಧಾರೂಢ ಪೋಳು ಮಠಕ್ಕೆ ಹೊಂಟ ನಿಂತರು. ಕಾಲೊಳಗೆ ಚಮ್ಮಾವಿಗೆಗಳು ಪಾದುಕೆಗಳನ್ನು ಧರಿಸಿದರು. ಅಷ್ಟನುಗುಡದ ಮನಸ್ಸು ತಡಿಲಿಲ್ಲ. ಅಪ್ಪನ ಪಾದ ಹಿಡಿದು ಕಣ್ಣೀರು ಹಾಕಿ, ಯಪ್ಪ ನಿನ್ನ ಅನುಗ್ರಹದಿಂದ ನನಗೆ ಸಂತಾನ ಆಗಬೇಕು, ಮಕ್ಕಳಿಲ್ಲ ಅಂದುಬಿಟ್ಲು. ಅದಕ್ಯಾಕೆ ಚಿಂತೆ ಮಾಡ್ತೀವ ಬಾ ಅಂಥೇಳಿ ಅದೇ ಪಾದರಕ್ಷೆಗಳನ್ನು ಆಕಿ ಉಡಿ ಒಳಗೆ ಆಶೀರ್ವದಿಸಿ ಹಾಕಿಬಿಟ್ರು. ಎರಡು ವರ್ಷದೊಳಗೆ ನಿನಗೆ ಎರಡು ಮಕ್ಕಳು ಹುಟ್ಟುತ್ತಾವ ಮಗಳ, ಚಿಂತೆ ಮಾಡಬೇಡ, ನಿನ್ನ ಸಂಸಾರದ ದುಃಖ ದೂರವಾಗತೈತಿ ಮಗನ ಮಗಳ, ನಿನ್ನ ವಂಶ ಬೆಳಿತೈತಿ, ಹೋಗು, ಚಿಂತೆ ಮಾಡಬೇಡ ಮಗಳ ಅಂತ ಆಶೀರ್ವಾದ ಮಾಡಿಬಿಟ್ರು. ಭಕ್ತಳಿಗೆ ಎಲ್ಲಿ ಹಿಡಿಸಲಾರದಂಥ ಆನಂದ, ಖರೆ ಮನಸ್ಸಿನ್ಯಾಗ ಒಂದು ಕೊರಗ. ಮಧ್ಯಾಹ್ನ ಬಿಸಿಲ, ಇಂಥ ಸುಡೋ ಬಿಸಿಲಿನೊಳಗೆ ನಮ್ಮಪ್ಪ ಪಾದುಕೆಗಳನ್ನು ನನಗೆ ಆಶೀರ್ವಾದ ಮಾಡಿಕೊಟ್ಟ. ಮಠಕ್ಕೆ ಹೋಗೋ ಮಠ ಅಪ್ಪನ ಕಾಲು ನೋಯ್ತಾವ, ಸುಡ್ತಾವಲ್ಲಪ್ಪ ಇನ್ನಂತ ಆ ಚಿಂತೆ. ಅಷ್ಟನುಗುಡದ ಮುಂಬೈದಿಂದ ಒಬ್ಬ ಭಕ್ತ ಮಠಕ್ಕೆ ಭಾಳ ವಿಶೇಷವಾಗಿ ಚಮ್ಮಾವಿಗೆಗಳನ್ನು ಮಾಡಿಸ್ಕೊಂಡು ಬಂದಿದ್ದ. ಭಾಳ ಸುಂದರವಾಗಿ ಅಪ್ಪನ ಪಾದಕ್ಕೆ ಹಾಕಬೇಕಂತೇಳಿ ಮಠದಾಗ ಅಪ್ಪ ಅವರಿಲ್ಲ ಅಂಥೇಳಿ ಗೊತ್ತಾಗಿ ಅವರಿದ್ದಲ್ಲಿ ಹೋಗ್ಬೇಕಂಥೇಳಿ ಆಮು ಏನು ಮಾಡಿದ್ದ, ನಡ್ಕೋತನ ತನ್ನ ತಲೆ ಮೇಲೆ ತನ್ನ ಆ ಪಾದುಕೆಗಳನ್ನು, ಅಪ್ಪಗೆ ತಂದಂಥ ಪಾದುಕೆಗಳನ್ನು ಇಟ್ಕೊಂಡು ಬಂದಿದ್ದ, ತಲೆ ಮೇಲೆ ಇಟ್ಕೊಂಡು ಬಂದಿದ್ದ ಸಾಹುಕಾರ. ಭಕ್ತರು ಒಳಗೆ ತಮ್ಮ ಕಷ್ಟಗಳನ್ನು ಅಪ್ಪನ ಮುಂದೆ ನಿವೇದನೆ ಮಾಡ್ತಿರ್ತಾರೆ, ಅಲ್ಲಿ ಹೋಗಬಾರ್ದು ಅಂಥೇಳಿ ಅದೇ ಕಟ್ಟಿ ಮೇಲೆ ತಲೆ ಮೇಲೆ ಇಟ್ಕೊಂಡು ಕುಂತಿದ್ದ ಆ ಪಾದುಕೆಗಳನ್ನು, ನಮ್ಮ ಅಪ್ಪನ ಪಾದುಕೆಗಳನ್ನು. ಸಿದ್ಧಾರೂಢರು ಹೊರಗೆ ಬಂದರು. ಎರಡೂ ಪಾದುಕೆಗಳನ್ನು ಅಪ್ಪನ ಮುಂದಿಟ್ಟ ಸಾಷ್ಟಾಂಗ ನಮಸ್ಕಾರ ಮಾಡಿ, मी पुण्याहून आलोय बाबा, तुमच्यासाठी हे पादुका करून आणले, हे स्वीकार करा आणि माझं उद्धार करा ಅಂತ ಅಂದ ಪುನಾದ ಭಕ್ತ. ಯಪ್ಪ, ಪುನಾದಿಂದ ಭಕ್ತಿಯಿಂದ ಈ ಪಾದಕಿಗಳನ್ನು ಮಾಡ್ಕೊಂಡು ಬಂದೇನಿ, ಈ ಚಮ್ಮಾವಿಗೆಗಳನ್ನು ತೊಟ್ಟು ನನ್ನ ಆಶೀರ್ವದಿಸು ತಂದೆ ಅಂತಂದ. ಸಿದ್ಧಾರೂಢರ ಸ್ಮಿತ ಹಾಸ್ಯರಾಗಿ, ನಿನ್ನ ಕುಲಕೋಟಿಗಳ ಉದ್ಧಾರ ಆಗಲಿಪ್ಪ ಅಂಥೇಳಿ ಆ ಭಕ್ತಗೆ ಆಶೀರ್ವಾದ ಮಾಡಿ ಆ ಚಮ್ಮಾವಿಗೆಗಳನ್ನು ಧರಿಸಿದರು. ಉಡಿಯೊಳಗೆ ಅಪ್ಪನ ಪಾದಕಿಯನ್ನು ಹಿಡ್ಕೊಂಡಂಥ ಭಕ್ತಳು ಬಿಕ್ಕಿ ಬಿಕ್ಕಿ ಅಳಾಕತ್ಲು. ಎಷ್ಟು ಕರುಣಾಮೂರ್ತಿಪಾ ನೀನು, ನಿನ್ನ ಮಹಿಮೆ ಅಗಾಧ ಆಗೈತಿ, ನಿನ್ನ ಮಹಿಮೆಯನ್ನು ಎಷ್ಟು ಹೊಗಳಿದರೂ ಸಹಿತ ಸಾಲುದಿಲ್ಲಪ್ಪ ತಂದೆ, ಸಾಲುದಿಲ್ಲ ಸದ್ಗುರುನಾಥ.
ಅಂತ ಹೇಳಿದ್ಲು. ಮುಂದೆ ಎರಡು ಮೂರು ವರ್ಷದೊಳಗೆ ಆಕಿ ಖರೇನನ ಎರಡು ಮಕ್ಕಳಾಗಿ ಆಕಿ ಕುಲಕೋಟಿಗಳ ಉದ್ಧಾರ ಆಗಿ ಹೋದವು. ಅದೆಷ್ಟು ದಯ, ಅದೆಷ್ಟು ಪ್ರೀತಿ, ಅದೆಷ್ಟು ಅನುಕಂಪ ಅಂತ ನಮ್ಮಪ್ಪಗೆ ಭಕ್ತರ ಮೇಲೆ. ಅಂಥ ಅಪ್ಪನ ಪಡೆದಿವಲ್ಲ ನಾವು, ಎಷ್ಟು ಜನ್ಮದ ಪುಣ್ಯ ಮಾಡಿದೆವು. ಎದೆ ಮೇಲೆ ಕೈ ಇಟ್ಕೊಂಡು ಹೆಮ್ಮೆ ಪಡಬೇಕು, ಇಂತಹ ಸದ್ಗುರುನಾಥ ನಮಗೆ ಸಿಕ್ಕಾಣ, ಇಂತಹ ಸದ್ಗುರುನಾಥ ನಮಗೆ ಸಿಕ್ಕಾಣ. ಮೊನ್ನೆ ಚಳಕಾಪುರದ ಅಪ್ಪಗಳು ಒಂದು ಮಾತು ಹೇಳಿದರೆ ನನಗೆ, ಪಾದಯಾತ್ರೆ ಮಾಡಿಕೊಂಡು ಒಂದು ನೂರು ಜನ ಹೋಗಿದ್ವಿ. ಶ್ರೀಶೈಲ, ಕೆಲವು ಜನ ನಮ್ಮ ಭಕ್ತರು ಅಮೇರಿಕಾ, ಇಂಗ್ಲೆಂಡಿನೊಳಗೆ ಅದಾರಪ್ಪ. ಶಂಕರಾನಂದಪ್ಪವರು ಚಳಕಾಪುರದಾಗ ಇರ್ತಾರೆ. ಬೀದರ ಪರಮಪೂಜ್ಯ ಶಿವಕುಮಾರ ಅಪ್ಪಾಜಿಯವರ ಪರಮಶಿಷ್ಯರು. ಭಾಳ ಭಾಳ ದೇಶದೊಳಗೆ ಅದಾರಪ್ಪ. ಅವ್ರು ಬಂದವ್ರು ಒಂದೇ ಮಾತು ಕೇಳ್ತಾರೆ, ಶ್ರೀಶೈಲವರು ಹೇಳುವಂಥ ಪ್ರವಚನಗಳನ್ನು ಕೇಳಿ ನಾವು ಬೇರೆ ದೇಶದಾಗ ಅದೇವಂತ ಅನಸ್ವಲ್ತ್ರಿ, ಅಪ್ಪನ ಮಠದಾಗ ಅದೇವಂತ ಅನಸಾಕತ್ತೈತ್ರಿ ಅಂತ ಹೇಳ್ತಾರಪ್ಪ. ನೀ ಮಾಡುವಂಥ ಸೇವಾ ಸಾಮಾನ್ಯ ಅಲ್ಪ, ದೊಡ್ಡದೈತಿ ಅಂತ ಹೇಳ್ಕ್ಯಾರ ಅಂದರು. ಗಣೇಶಾನಂದ ಅಪ್ಪ ಅವ್ರ ಭೆಟ್ಟಿನೂ ಆಗುವಂಥ ಭಾಗ್ಯ ಸಿಕ್ತು. ಅವರು ಅದನ್ನು ಅಂದರು, ಶ್ರೀಶೈಲ ನಿನ್ನ ಸೇವಾ ಅಗಾಧ ಐತಿಪ್ಪ. ಸಿದ್ಧಾರೂಢಪ್ಪನ ಒಂದು ಸಮಾಧಿ ಮುಂದೆ ಈ ಮಾತ ಇಬ್ಬರು ಪೂಜ್ಯರ ಅಂದ್ರಂದ ಮೇಲೆ ನನ್ನ ಜನ್ಮ ಖರೇನನ ಸಾರ್ಥಕ ಆಗಿ ಖರೇನನ ಸಾರ್ಥಕ ಆತು. ಅದ ಸಮಯದೊಳಗನ ಸಿದ್ಧಾರೂಢಪ್ಪನ ಒಂದು ವಂಶಸ್ಥರಾದಂಥ ಚಳಕಾಪುರದ ನಿವಾಸಿಗಳು ಭೀಮಾಶಂಕರ್ ಮುಮ್ಮಡಿ ಅಪ್ಪವರು ಬೆಟ್ಟಾದ ಕೂಡಲೇ ಅವ್ರನ್ನ ಗಟ್ಟಿಗೆ ಹಿಡ್ಕೊಂಡು ಬಿಟ್ಟೆ. ಯಾಕಪ್ಪ ಅಂತಂದ್ರೆ ನಮ್ಮಪ್ಪನ ವಂಶಸ್ಥರು, ನಮ್ಮಪ್ಪ ಆ ವಂಶದೊಳಗೆ ಹುಟ್ಟಿದ ಅಂದ್ರೆ ಅದು ಎಷ್ಟು ಪುಣ್ಯದ ವಂಶ ಇರಬಹುದು ಅಂತ ಹೇಳ್ಕಾರ. ಅವರ ಪಾದ ಗಟ್ಟಿಗೆ ಹಿಡಿದಾಗ ಅನಿಸ್ತು, ಸಿದ್ಧಾರೂಢರ ಪಾದವನ್ನು ಹಿಡಿದಂಥ ಅನುಭವ ಆತು ಭೀಮಾಶಂಕರ್ ಅವರ ಒಂದು ಪಾದ ಹಿಡಿದಾಗ. ಈ ಆನಂದ ಸಾಮಾನ್ಯವಾಗಿ ಸಿಗೋದಲ್ಲ. ಅವನನ್ನು ನಂಬಿದರೆ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಮತ್ತೊಂದು, ಸಿದ್ಧಾರೂಢಪ್ಪನ ಕರುಣೆ ದೊಡ್ಡದು ಭಾಳ ಐತಿ, ದೊಡ್ಡ ಮಹಿಮಾ ಪುರುಷವ. ಅವನು ಎಷ್ಟು ಹೊಗಳೋದು. ಒಂದು ಸಾರಿ ವಿಪರೀತ ಜ್ವರ ಬಂದರು ಸಿದ್ಧಾರೂಢರಿಗೆ. ನಾಲ್ಕೈದು ಮಂದಿ ವೈದ್ಯರು ಬಂದಕ್ಯಾರ ಎಷ್ಟು ಗುಳಿಗೆ ಕೊಟ್ಟರು ಅವನ್ನೆಲ್ಲ ಗುಳಿಗೆ ತಮ್ಮ ಹಾಸಿಗೆ ಬುಡಕ್ಕೆ ಇಟ್ಟು ಬಿಡ್ತಿದ್ರಂತ ಸಿದ್ಧಾರೂಢರು. ಚನ್ನ ಮಲ್ಲಪ್ಪ ಹಾಸಿಗೆ ಮಡಿಸ್ತಾನ ಒಂದು ದಿವಸ, ಏನಿಲ್ಲಂದ್ರೂ ಒಂದು ಎರಡು ನೂರು ಗುಳಿಗೆ ಅದಾವ ಹಾಸಿಗೆ ಬುಡಕ್ಕೆ.
ಡಾಕ್ಟರ್ಗೆ ಹೆಂಗೋ ಸುದ್ದಿ ಮುಟ್ಟಿತು, ಸಿದ್ಧಾರೂಢಪ್ಪಗಳು ಗುಳಿಗೆ ತೊಗೊಂಡಿಲ್ಲ ಅಂಥೇಳಿ. ಡಾಕ್ಟರ್ ಬಂದ, ಯಪ್ಪ ನೀವು ಏನು ಕೆಲಸ ಮಾಡಕತ್ತೀರಿ, ನೀವು ನೀವು ಗುಳಿಗೆನ ತೊಗೊಂಡಿಲ್ಲ ಅಂದ್ರೆ ಆರಾಮ ಹೆಂಗೆ ಆಗ್ಬೇಕು ನಿಮಗೆ, ಅಪ್ಪ ಹೆಂಗೆ ಆರಾಮಾಗೋರು ನೀವು ಅಂಥೇಳಿ ಸ್ವಲ್ಪ ಸಿಟ್ಲಿನ ಅಂದ ಅವ ಡಾಕ್ಟರ್. ಸಿದ್ಧಾರೂಢರು ಎಷ್ಟು ಚಂದ ಅಂದ್ರಂದ್ರೆ, ನಿನ್ನ ಅನುಗ್ರಹ ಇತ್ತಂದ್ರೆ ಈಗ ಸದ್ಯ ತೊಗೊಂಡ್ಬಿಡ್ತೀನಿ ತಗೋಪ ಅಂತಂದ್ರು ಡಾಕ್ಟರ್. ನಿನ್ನ ಅನುಗ್ರಹ ಇತ್ತಂದ್ರೆ ಸದ್ಯ ತಗೋತಾನಂತ ಹೇಳ್ಕಾರ ಏನವು ನೂರಾರು ಗುಳಿಗಿದ್ದು ಎಲ್ಲ ಒಮ್ಮೆ ನುಂಗಿ ಬಿಟ್ರಂತ ನೋಡ್ರಿ. ಇದನ್ನು ನೋಡಿ ವೈದ್ಯ ಗಾಬರಿಯಾಗಿ ನನ್ನಿಂದ ಅಪರಾಧವಾಯಿತು ಅಂಥೇಳಿ ಮುಖ ಮುಖ ಬಡ್ಕೊಳಕತ್ತ ವೈದ್ಯ. ನೆಲಕ್ಕೆ ಬಿದ್ದು ಹೊಳ್ಳಾಡಕತ್ತ. ಭಕ್ತರ ಮನಸ್ಸು ಖಿನ್ನವಾಯಿತು. ಇನ್ನು ನಮ್ಮ ಪುಣ್ಯದ ಫಲ ತೀರ್ತು ಅಂತಂದರು. ಬಿದ್ದು ಹೊಳ್ಯಾಡುವಂತಹ ವೈದ್ಯನನ್ನು ಚಪ್ಪಡಿಸಿ ಹೇಳ್ತಾರೆ, ನನಗೇನಾಗೋದಿಲ್ಲೋ ಚಿಂತೆ ಮಾಡಬೇಡ, ಈ ಶರೀರನ ನಾ ಅಲ್ಲ ಅಂದ ಮೇಲೆ ನನಗೇನಾಗತೈತೋ ಡಾಕ್ಟ್ರ ಅಂತ ಹೇಳಿ ಅವರನ್ನು ಎಬ್ಬಿಸಿ ಭಕ್ತರನ್ನು ಸಂತೈಸಿ ಅಡ್ಗೆ ಮನೆಯೊಳಗೆ ಹೋಗಿ ಅಡ್ಗೆ ಮಾಡೋ ರಾಚಪ್ಪನ ಜೋಡಿ ಸಂಜಿತನ ನಿಂತ ಕ್ಯಾರ ಅಲ್ಲಿ ಅಡ್ಗೆ ಮಾಡಿದ್ರಂತ ನೋಡ್ರಿ ಸಿದ್ಧಾರೂಢರು. ಎಂಥ ಒಂದು ಲೀಲಾ ಪುರುಷರು, ಅವರ ಮಹಿಮೆಯನ್ನು ಎಷ್ಟಂತ ಹೇಳೋದು. ಅಂಥ ಪುಣ್ಯಾತ್ಮನನ್ನು ಪಡ್ಕೊಂಡಂಥ ನಾವು ಪುಣ್ಯಾತ್ಮರು ಭಾಗ್ಯವಂತರಂತೇಳಿ ಮತ್ತೊಮ್ಮೆ ಹೇಳಿ, ನಾ ಹೇಳಿದಂಗೆ ಸ್ವಲ್ಪ ಅನ್ನದಾನ, ಸ್ವಲ್ಪ ಬಡವರಿಗೆ ಕನಿಕರ ತೋರಿಸ್ರಿ ಅಂತ ಮತ್ತೊಮ್ಮೆ ನಿಮ್ಮ ಪಾದಕ್ಕೆ ಬೇಡಿಕೊಂಡು, ಮತ್ತೊಮ್ಮೆ ಚಳಕಾಪುರದ ಒಂದು ಸ್ವಾಮೀಜಿಯಾದಂತಹ ನನ್ನ ಬಹಳ ಆತ್ಮೀಯರಾದಂತಹ ಅವರನ್ನು ನೋಡಿದ ಕೂಡಲೇ ನಮ್ಮ ಅಪ್ಪನ ದರ್ಶನ ಆದಂಗೆ ಆಕ್ಕೈತಿ. ಶಂಕರಾನಂದ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.